ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮೊದಲ ಕುಲಪತಿ ಯಾರು? Options: MV Sitaramayya, Chandrashekhar Kambar, UR Ananthamurthy, JL Swami. ಸರಿಯಾದ ಉತ್ತರ ಚಂದ್ರಶೇಖರ್ ಕಂಬಾರ್. ಚಾಲುಕ್ಯರನ್ನು ಪದಚ್ಯುತಿಗೊಳಿಸಿ ಅಧಿಕಾರಕ್ಕೆ ಬಂದ ರಾಜವಂಶ ಯಾವುದು? ಆಪ್ಷನ್ಸ್: ಕದಂಬರು, ಗಂಗರು, ರಾಷ್ಟ್ರಕೂಟರು, ದ್ರಾವಿಡರು. ಸರಿಯಾದ ಉತ್ತರ ರಾಷ್ಟ್ರಕೂಟರು. ಯಾವ ವರ್ಷದಲ್ಲಿ ಕಬಿನಿ ಜಲಾಶಯ ನಿರ್ಮಾಣವಾಯಿತು? ಆಪ್ಷನ್ಸ್: 1974, 1960, 1981, 1978. ಸರಿಯಾದ ಉತ್ತರ 1974. ಯಾವ ಜಿಲ್ಲೆಯಲ್ಲಿ ಭದ್ರಾ ಅಭಯಾರಣ್ಯವಿದೆ? ಆಪ್ಷನ್ಸ್: ಉಡುಪಿ, ಚಿಕ್ಕಮಗಳೂರು, ಹಾಸನ, ಹಾವೇರಿ. ಸರಿಯಾದ ಉತ್ತರ ಚಿಕ್ಕಮಗಳೂರು. ನಟಿ ರಾಧಿಕಾ ಅವರ ಜಾತಿ ಯಾವುದು? ಆಪ್ಷನ್ಸ್: ಕುಂಬಾರ, ಸವಿತಾ ಸಮಾಜ, ಶೆಟ್ಟಿ, ಲಿಂಗಾಯತ. ಸರಿಯಾದ ಉತ್ತರ ಶೆಟ್ಟಿ.